Bigg Boss season 11ರ grand ಫಿನಾಲೆಗೆ ಇನ್ನೇನು ಕೇವಲ 2 ದಿನಗಳು ಮಾತ್ರ ಉಳಿದಿದ್ದು, ಇಡೀ ನಾಡಿನ ಕುತೂಹಲ ಹೆಚ್ಚಿಸಿದೆ. ಮನೆಯಲ್ಲಿರುವ ಸ್ಪರ್ಧಿಗಳ ಪೈಕಿ ಯಾರು ಕಪ್ ಗೆಲ್ಲುತ್ತಾರೆ ಎನ್ನುವುದು ಫಿನಾಲೆಯಲ್ಲೇ ಗೊತ್ತಾಗಲಿದೆ. ಸದ್ಯ ವೋಟ್ಗಾಗಿ ಕಂಟೆಸ್ಟೆಂಟ್ಗಳು ಪ್ರೇಕ್ಷಕರ ಬಳಿ ಮನವಿ ಮಾಡಿಕೊಳ್ಳಲಿದ್ದಾರೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ನನಗೆ ವೋಟ್ ಮಾಡಿ ಎಂದು ಕೇಳಿಕೊಂಡಿದ್ದಾರೆ. ಹನುಮಂತ, ಮೋಕ್ಷಿತ, ಭವ್ಯ, ತ್ರಿವಿಕ್ರಮ್, ಮಂಜು ಹಾಗೂ ರಜತ್ ಕಿಶನ್ ಇವರೆಲ್ಲ ಇಂದು ಬಿಗ್ ಬಾಸ್ ಮನೆಯಲ್ಲಿನ ತಮ್ಮ ಅನುಭವಗಳನ್ನು ಜನರ ಜೊತೆ ಹಂಚಿಕೊಳ್ಳಲಿದ್ದಾರೆ. ಬಿಗ್ ಬಾಸ್ ಜರ್ನಿ ಹೇಗಿತ್ತು, ಅಲ್ಲಿನ ಅಡೆತಡೆಗಳು ಏನು, ಯಾರು ಟಾರ್ಗೆಟ್ ಮಾಡಿದರು, ಟಾಸ್ಕ್ಗಳನ್ನು ಹೇಗೆಲ್ಲ ಆಡಲಾಯಿತು ಎನ್ನುವ ಬಗ್ಗೆ ಮಾಹಿತಿಯನ್ನು ಶೇರ್ ಮಾಡಿಕೊಳ್ಳಲಿದ್ದಾರೆ. ನನಗೆ ವೋಟ್ ಮಾಡಿ ಗೆಲ್ಲಿಸಿ ಎಂದು ತಮ್ಮದೇ ಮಾದರಿಯಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳು ವೋಟ್ ಕೇಳಲಿದ್ದಾರೆ. ಇದೇ ವೇಳೆ ಪ್ರೇಕ್ಷಕರ ಮುಂದೆ ಮಾತನಾಡಿದ ತ್ರಿವಿಕ್ರಮ್, ಲವ್ you all, ಎಲ್ಲ ತಡೆಗಳನ್ನು ದಾಟಿ ನಾನು ಇಲ್ಲಿಗೆ ಬಂದು ನಿಂತಿಕೊಂಡ್ರೆ ನಿಮ್ಮ ಅಣ್ಣನೋ ತಮ್ಮನೋ ಈ ರೀತಿ ಇರುತ್ತಾನೆಂದು ತಿಳಿದುಕೊಳ್ಳಿ ಎಂದು ಹೇಳಿ ವೋಟ್ಗಾಗಿ ಮನವಿ ಮಾಡಿದ್ದಾರೆ. ಹನುಮಂತ ಮಾತ್ರ ಪ್ರೇಕ್ಷಕರನ್ನು ನಗಿಸಿದ್ದಾರೆ. ಭಯ ಬಂದೈತಿ, ನಿಮ್ಮನ್ನು ನೋಡಿ ಹೆದರಿಕೆ ಬರ್ತೈತಿ ಎಂದು ರಾಯಚೂರು ಸ್ಲ್ಯಾಂಗಲ್ಲೇ ಮಾತನಾಡಿದ್ದಾರೆ. ಮೋಕ್ಷಿತಾ ಕೂಡ ಮಾತನಾಡಿ, ಇಲ್ಲಿಗೆ ಬಂದಿರೋದು ನಾವು ಒಬ್ಬರೇ, ಆಟ ಆಡಿರೋದು ನಾವು ಒಬ್ಬರೇ, ಗೆಲ್ಲೋದು ಒಬ್ಬರೇ ಎಂದು ಹೇಳಿದ್ದಾರೆ. ಈ ವೇಳೆ ಪ್ರೇಕ್ಷಕರೆಲ್ಲ ಹೋ ಎಂದು ಕೂಗಿದ್ದಾರೆ. ಸೀಸನ್ 11ರಲ್ಲಿ ಯಾರು ಗೆಲ್ಲುತ್ತಾರೆ ಎಂದು ಹೇಳುವುದು ಕೊಂಚ ಕಷ್ಟ. ಯಾಕೆಂದರೆ ಎಲ್ಲರೂ ತಮ್ಮ ಟಾಸ್ಕ್ಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದಾರೆ. ಕ್ಯಾಪ್ಟನ್ ಆಗಿದ್ದಾರೆ, ಕಿಚ್ಚನ ಚಪ್ಪಾಳೆ ಗಿಟ್ಟಿಸಿಕೊಂಡಿದ್ದಾರೆ. ಈ ಎಲ್ಲದರ ಮಧ್ಯೆ ಕೊನೆಯ ಮತದಾರ ಪ್ರಭುಗಳು ಯಾರ ಕಡೆ ಹೆಚ್ಚು ಒಲವು ತೋರಿದ್ದಾರೆ ಎಂದು ಗೊತ್ತಾಗುವುದು ಬಾಕಿ ಇದೆ. ಇದು ಗೊತ್ತಾದರೆ ಬಿಗ್ ಬಾಸ್ ವಿನ್ನರ್ ಹೆಸರು ಸ್ಪಷ್ಟವಾಗಲಿದೆ.